ಎಲ್ಲರಿಗೂ ನಮಸ್ಕಾರ. Saraswati Sarala ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾನು ಕಲ್ಕತ್ತಾದೊಳಗೆ ಮದ್ವಿದೇನು ವ್ಲಾಗ್ ತೋರಿಸಿದ್ನಲ್ಲ, ಅದನ್ನು ಈಗ ನಾನು ಮುಂದುವರಿಸ್ಲಿಕತ್ತೀನಿ. ಅಂದ್ರೆ ನಾವು ಈ ಕಲ್ಕತ್ತಾದೊಳಗೆ ಮತ್ತೆ ಏನು ನೋಡಿದ್ವಿ, ಏನು ಶಾಪಿಂಗ್ ಮಾಡಿದ್ವಿ ಎಂಬುದನ್ನು ಈ ವಿಡಿಯೋದೊಳಗೆ ನಾನು ಹೇಳಕತ್ತೀನಿ. ಇದೇನದ ನೋಡ್ರಿ, ಮದ್ವೆ ಮರುದಿವ್ಸದ. ಮದ್ವೆ ಮರುದಿವ್ಸ ಇಲ್ಲಿ ಮದುಮಕ್ಕಳಿಗೆ ಏನದ ವಿಶೇಷವಾಗಿ ಒಂದು ಅಡುಗೆ ಮಾಡಿಸಿ ಅವ್ರಿಗೆ ಊಟಕ್ಕೆ ಹಾಕೋ ಪದ್ಧತಿ, ಮತ್ತು ತಮ್ಮ ಬಂಧು ಬಳಗನೆಲ್ಲ ಕರೆದು, ಮತ್ತು ನಾವೆಲ್ಲ ಬೀಗರಿದ್ವಿ, ಹಿಂಗಾಗಿ ಒಂದು ಊಟದ ವ್ಯವಸ್ಥಾನ ಇಟ್ಕೊಂಡಿದ್ರು ಅವರು. ಇಲ್ಲೇನದ ಮದುಮಕ್ಕಳಿಗೆ ಟೇಬಲ್ ಮೇಲೆ ಇದೆಲ್ಲ ಹೂವಿಂದ ಅಲಂಕಾರ ಮಾಡಿ ಊಟಕ್ಕೆ ಹಾಕಿದ್ರು. ಇಲ್ಲೇನದ ನಮಗೂ ಎಲ್ಲರಿಗೂ ಏನದ ಊಟಕ್ಕೆ ಹಾಕಿದ್ರು. ಅಡುಗೆ ಅಂತೂ ಭಾಳ ಮಸ್ತ್ ಮಾಡಿದರು. ಬಾಳೆಕಾಯಿ ಭಜ್ಜಿ ಮಾಡಿದರು, ಅನ್ನ, ದಾಲ್ ಮಾಡಿದರು, ಆಮೇಲೆ ಸುವರ್ಣಗಡ್ಡೆ ಪಲ್ಯ, ಪನ್ನೀರ್ ಪಲ್ಯ ಮಾಡಿದರು, ಆಮೇಲೆ ರಸಗುಲ್ಲ, ದಹಿ ಮಿಸ್ಟ್ರಿ ಅಂಥೇಳಿ ಒಂದು ಸ್ವೀಟ್ ಭಾಳ ಟೇಸ್ಟ್ ಇರ್ತದೆ, ಅದು ಮೊಸರ್ಲಿಂದ ಮಾಡಿರ್ತಾರೆ, ಆ ಸ್ವೀಟ್ ಮಾಡಿದರು. ಆಮೇಲೆ ಚಪಾತಿ, ಹಪ್ಪಳ, ಸ್ವೀಟ್ ಚಟ್ನಿ, ಇದನ್ನೆಲ್ಲ ಏನದ ಅಡುಗೆ ಮಾಡಿದರು. ಭಾಳ ಟೇಸ್ಟ್ ಆಗಿತ್ತು. ಇವು ನೋಡ್ರಿ ಬಾಳೆಕಾಯಿ ಭಜ್ಜಿ ಭಾಳ ಅಂದ್ರೆ ಭಾಳ ರುಚಿ ಇದ್ದು, ಇಷ್ಟು ಹಗುರಿದ್ದು ತುಟಿಲೇ ತಿನ್ನೋಂಗಾಗಿದ್ದು, ಅಷ್ಟು ರುಚಿ ಮಾಡಿದರು. ಮತ್ತು ಬದ್ನಿಕಾಯ್ದು ಸೇಮ್ ಹಿಂಗೆ ಮಾಡಿದ್ರು, ಬಾಳೆಕಾಯಿ ಹಂಗನ ಬದ್ನಿಕಾಯಿ ಭಜ್ಜಿನೂ ಮಾಡಿದರು. ಇದೆಲ್ಲ ಊಟ ಮುಗಿಸ್ಕೊಂಡು ನಾವೇನದ ಕಲ್ಕತ್ತಾ ನೋಡಲಿಕ್ಕೆ ಹೊಂಟೇವಿ. ಕಲ್ಕತ್ತಾದೊಳಗೆ ಏನೇನು ನೋಡಿದ್ವಿ ಎಂಬುದನ್ನು ಈಗ ನೋಡ್ಕೊಂಬರೋಣ. ಇಲ್ಲೇನದ ನಾವು ಊಟ ಎಲ್ಲ ಮುಗಿಸ್ಕೊಂಡು ನಾಲ್ಕು ಗಂಟೆ ಆಗಿತ್ತು. ನಾವೇನದ ಈಗ ದಕ್ಷಿಣೇಶ್ವರಕ್ಕೆ ನೋಡ್ಲಿಕ್ಕೆ ಹೊಂಟೀವಿ. ಅಂದರೆ ಶ್ರೀರಾಮಕೃಷ್ಣ ಪರಮಹಂಸರ ಆರಾಧನೆ ಮಾಡಿದಂಥ ಕಾಳಿಕಾ ಮಂದಿರ ಏನದ ಆ ದಕ್ಷಿಣೇಶ್ವರದೊಳಗದ, ಅದನ್ನ ನೋಡ್ಲಿಕ್ಕೆ ಹೊಂಟಿವಿ. ಅದೇನದ ಇವ್ರ ಮನೆಯಿಂದ ಬರೀ ಹದಿನೈದು ಕಿಲೋಮೀಟ್ರ್ ಇತ್ತು, ಅಷ್ಟು ದೂರ ಇತ್ತು. ಭಾಳ ಚಂದದ ನೋಡ್ರಿ ಬಂತು. ಇದೇನದ ದ ಗುಡಿದು ಮಹದ್ವಾರ ಅದ, ಅಂದ್ರೆ ದಕ್ಷಿಣೇಶ್ವರದ ಮಹಾದ್ವಾರ. ಒಳಗೆ ಹೋದ ಕಾರ್ ಕಾರ್ ಪಾರ್ಕಿಂಗು ಎಲ್ಲ ಅದ. ಭಾಳ ದೊಡ್ಡ ದೇವಸ್ಥಾನ ಅದ. ನಮಗಿಲ್ಲಿ ಹೊರಗಿಂದ ನಾವು ಬೇಕಾದಷ್ಟು ಮೊಬೈಲ್ ತೊಗೋಬೋದು, ಬಟ್ ಒಳಗೇನದ ಅಂದ್ರೆ ನಮಗೆ ಮೊಬೈಲ್ ಬಿಡಂಗಿಲ್ಲ, ಇಸ್ಕೊಂಬಿಡ್ತಾರೆ ಇಲ್ಲೇ. ಹಿಂಗಾಗಿ ನಮ್ಗೆ ಹೊರಗಿಂದಷ್ಟೇ ಇಲ್ಲಿ ತೊಗೊಳಿಕ್ಕೆ ಕಾಣಿಸ್ಬೋದು ನಿಮಗೆಲ್ಲ. ನೋಡ್ರಿ ಇಲ್ಲೆಲ್ಲ ಅದ. ಬಂದ ತಕ್ಷಣ ಏನದ ನಮಗೆ ವಿವೇಕಾನಂದ್ರದ ಒಂದು ಮೂರ್ತಿ ನಿಂದ್ರಿಸ್ಯಾರ, ಅದು ಸಿಗ್ತದೆ. ಮತ್ತು ಇದೇನ ದೊಡ್ಡ ಆಲದ ಮರ ಅದ. ಇದಕ್ಕೇನದ ಬೇಡ್ಕೊಂಡವರು ಅಲ್ಲೊಂದು ದಾರ ಕಟ್ಕೋತಾರೆ, ಅಂದ್ರೆ ತಮ್ಮ ತಮ್ಮ ಇಷ್ಟಾರ್ಥ ಏನದ ಅಂಬುದನ್ನು ಅಲ್ಲಿ ಕಟ್ಟಿ ಅರ್ಶಿನ ಕುಂಕುಮ ಇರಿಸೋ ಪದ್ಧತಿ ಅಂತ. ಇದೆಲ್ಲ ಏನದ ನೋಡ್ರಿ ದೇವಸ್ಥಾನದ ಏನದ ಹೊರಭಾಗ ಇದೆ, ಅಷ್ಟು ಕಾಣಿಸ್ತದೆ ನಿಮ್ಗೆ. ಅದ ಇಲ್ಲೇನದ ನಡುವ ಗಾರ್ಡನ್ ಅದ ಹಿಂಗೆ. ಮತ್ತು ಅಲ್ಲಿ ಕಾಣಿಸ್ತದಲ್ಲ ನಿಮಗೆ ಈ ಮೂರ್ತಿ ಏನದ ಸ್ವಾಮಿ ವಿವೇಕಾನಂದರ ಮೂರ್ತಿ ಅದ ಇದು. ಇಲ್ಲೇನದ ನಾವೆಲ್ಲ ನಿಂತ್ಕೊಂಡಿಲ್ಲೇ ಹೊರಗನ ಏನದ ಫೋಟೋ ತೆಗಿಸ್ಕೊಂಡ್ವಿ. ದೇವಸ್ಥಾನ ಭಾಳ ಅಂದ್ರೆ ಭಾಳ ಚಂದದ.
ಅದನ್ನೆಲ್ಲ ನೋಡಿಕೊಂಡು ನಾವೇನದ ಇಲ್ಲಿ ಬೇಲೂರು ಮಠಕ್ಕೆ ಹೊಂಟೀವಿ. ಬೇಲೂರು ಮಠ ಅಂದ್ರೆ ಸ್ವಾಮಿ ವಿವೇಕಾನಂದ್ರ ಏನದ ಅಲ್ಲೆಲ್ಲ ಇದ್ದು ತಮ್ಮದೇನದ ಸಾಧನೆ ಮಾಡಿದಂಥ ಸ್ಥಳ ಇದು. ನೋಡ್ರಿ, ಜಗತ್ ಪ್ರಸಿದ್ಧವಾದ ಹೌರಾ ಬ್ರಿಡ್ಜ್ ಅದ. ಆ ಬ್ರಿಡ್ಜ್ ಮೇಲೆ ನಾವು ಹೊಂಟೇವಿ ಈಗ. ಮ್ಯಾಲೆ ರೈಲ್ವೆ ಸ್ಟೇಷನ್ ಅದ, ರೈಲ್ವೆ ಹಳಿ ಅದ, ಕೆಳಗಡೆ ರೋಡ್ ಅದ, ಅದ್ರ ಕೆಳಗೆ ನದಿ ಬರ್ತದ, ಮತ್ತು ಇದೇನದ ನಡುವ ಬ್ರಿಡ್ಜ್ ಅದ. ಹಿಂಗೆ ಭಾಳ ಚಂದ ಕಾಣಿಸ್ತದ. ಮತ್ತು ಈ ನದಿಯೊಳಗೆ ಹೋಗಿ ಹೋಗಿ ಅದು ಅಂದ್ರೆ ಬೋಟಿಂಗ್ ಅದ ನೋಡ್ಕೊಂಡು ಹೋಗ್ಬೋದು. ಬಟ್ ಏಳು ಗಂಟೆಗೆಲ್ಲೆಲ್ಲ ಬಂದ್ ಆಗ್ತಾವೆ, ಹಿಂಗಾಗಿ ನಮ್ಗೆ ಅದು ಯಾವುದೂ ಸಿಗಲಿಲ್ಲ. ಅದ್ರೊಳಗೆ ನಾವೇನು ಹೋಗ್ಲಿಕ್ಕೆ ನೋಡ್ರಿ, ಇದನ್ನೆಲ್ಲ ನಿಮ್ಗೆ ಕಾಣಿಸ್ಬೋದು ಅಂದ್ಕೊಂಡಿನಿ. ಅಲ್ಲಿಂದ ನಾವೇನದ ಇಲ್ಲೇ ಬೇಲೂರು ಮಠಕ್ಕೆ ಬಂದ್ವಿ. ಅತ್ಯಂತ ಪ್ರಶಾಂತವಾದ ಒಂದು ಸ್ಥಳ ಅಂತ ಹೇಳ್ಬೋದು. ಇಲ್ಲಿ ಧ್ಯಾನ ಮಂದಿರ ಅದ, ಅಲ್ಲಿ ಹೋಗಿಬಿಟ್ರೆ ನಮಗೆ ಮತ್ತೊಂದು ಏನೂ ಬೇಡ, ಅಷ್ಟು ಶಾಂತದ ಅಲ್ಲೇ. ಇದೇನದ ಶಾರದಾನಂದ ಇದು ಸದನ ಅಂಥೇಳಿ. ಇಲ್ಲೇನದ ವಿವೇಕಾನಂದರು ಇಲ್ಲಿ ಸಾಧನೆ ಮಾಡಿದ್ದು. ಮತ್ತು ಅವ್ರೇನದ ಇಲ್ಲೇ ರಾಮಕೃಷ್ಣ ಪರಮಹಂಸರದ್ದು ಮೂರ್ತಿ ಸ್ಥಾಪನೆ ಮಾಡ್ಯಾರ. ಆ ಮೂರ್ತಿ ಮುಂದೆ ಎಲ್ಲರೂ ಧ್ಯಾನಸ್ಥರಾಗಿ ಕುಳಿತಿರ್ತಾರೆ. ಒಂದು ಸೂಜಿ ಬಿದ್ದರೂ ಸಪ್ಪಳಾಗ್ತದೆ ಅಂತಾರಲ್ಲ, ಅಷ್ಟು ಶಾಂತಿ ಇರ್ತದಲ್ಲೇ. ಅಲ್ಲೂ ಒಳಗಡೆ ಏನಾದ್ರೆ ನಮ್ಗೆ ಮೊಬೈಲ್ ಬಿಡಂಗಿಲ್ಲ. ಇದು ನೋಡ್ರಿ ಗಾರ್ಡನ್ನು. ಈಗ ಆರೂವರೆ ಆಗಿದೆ ಟೈಮು, ಎಷ್ಟೊಂದು ಕತ್ಲಾಗ್ಯದ. ಮತ್ತು ಇಲ್ಲಿ ನದಿ ಅದ, ಈ ನದಿಗೂ ನದಿಯೊಳಗೂ ನಾವು ಬೋಟಿಂಗ್ ಹೋಗ್ಬೋದು. ಅಲ್ಲಿ ಅಲ್ಲಿ ಹೇಳಿದ್ನಲ್ಲ ಏಳು ಗಂಟೆಗೆ ಅಲ್ಲೆಲ್ಲ ಕ್ಲೋಸ್ ಆಗಿಬಿಡ್ತಾವಂತ. ನಾವೆಲ್ಲ ನೋಡ್ಕೊಂಡು ಹೋಗೋದ್ರಾಗ ಭಾಳ ಹೊತ್ತಾತು ನಮಗೆ. ಆಮೇಲೆ ಎಲ್ಲರೂ ನಾವು ಹೊರಗಡೆ ಬಂದೇನದ ಇಲ್ಲೇ ಒಂದು ಚಹಾದ ಅಂಗಡಿ ಇತ್ತು, ಎಲ್ಲರೂ ಚಹಾ ಕಾಫಿ ತೊಗೊಂಡ್ವಿ. ಮತ್ತು ಅಲ್ಲೇ ಮ ಬೇರೆ ಬೇರೆ ಟೈಪ್ ಏನದ ಸ್ನ್ಯಾಕ್ಸ್ ಇದ್ವು, ಅವನ್ನೆಲ್ಲ ತಿಂದ್ಕೊಂಡು ನಾವೇನದ ದಾರಿ ಒಳಗೆ ನಮಗೆ ಏನೇನು ಕಾಣಿಸ್ತಾವೋ ಅವನ್ನೆಲ್ಲ ನೋಡ್ಕೊತ ಹೋದೆವು. ಆದ್ರೆ ಒಳಗೆ ಹೋಗಲಿಕ್ಕೆ ನಮಗೆಲ್ಲ ಕ್ಲೋಸ್ ಆಗಿಬಿಟ್ಟಿದ್ವು. ಹಿಂಗೊಳಗೆ ನಾವು ಕಾರ್ನೊಳಗೆ ಕೂತ್ಕೊಂಡು ಏನದ ಎಲ್ಲ ನೋಡ್ಕೋತ ಅಂದರೆ ಈಡನ್ ಗಾರ್ಡನ್ನು, ವಿಕ್ಟೋರಿಯಾ ಮ್ಯೂಸಿಯಮ್ಮು ಅದನ್ನೆಲ್ಲ ನೋಡ್ಕೊಂಡು ಹೋದ್ವಿ. ಇದು ನೋಡ್ರಿ ಈಡನ್ ಗಾರ್ಡನ್ ಅದ. ಇಲ್ಲೆಲ್ಲ ಕ್ರಿಕೆಟರ್ಸ್ ಏನದ ಆಟ ಆಡ್ತಾ ಆಟ ಆಡುವಂಥ ಒಂದು ಸ್ಥಳ ಇದು. ಭಾಳ ಅಂದ್ರೆ ಭಾಳ ದೊಡ್ಡದದ. ಇಲ್ಲೆಲ್ಲ ಅವ್ರದ್ದೆಲ್ಲ ಚಿತ್ರ ಹಾಕ್ಯಾರ ಮ್ಯಾಲೆ. ನೋಡ್ರಿ ಕಪಿಲ್ ದೇವ, ಸೌರವ್ ಗಂಗೂಲಿ ಅವ್ರದ್ದೆಲ್ಲ ಏನದ ಇಲ್ಲೇ ಪೋಸ್ಟ್ರು ಹಾಕ್ಯಾರ ಹಿಂಗೆ. ಇದು ಏನದ ಕಲ್ಕತ್ತಾದು ದೊಡ್ಡ ರೋಡ್ ಅದ, ಭಾಳ ಚಂದದ ಕಲ್ಕತ್ತಾ. ಒಂದು ಒಂದು ಭಾಗ ಏನದ ಭಾಳ ಅಂದ್ರೆ ಭಾಳ ಚಂದದ ನೋಡಲಿಕ್ಕೆ. ದೊಡ್ಡ ದೊಡ್ಡ ಹೋಟೆಲು, ಬಿಲ್ಡಿಂಗು ಎಲ್ಲ ಮಸ್ತವ. ಇದು ಒಂದು ಪಾರ್ಕ್ ಅದ. ಈ ಪಾರ್ಕ್ ತೆಗೆದಿತ್ತು ಆ್ಯಕ್ಚುಲಿ, ಆದ್ರೆ ನಾವು ಯಾರೂ ಎಳ್ದು ಹೋಗಲಿಲ್ಲ, ಭಾಳ ಹೊತ್ತಾಗ್ತದೆ ಅಂತ ಹೇಳಿ ಹಂಗೆ ನೋಡ್ಕೋತನ ಬಂದ್ವಿ. ಇಲ್ಲಿ ಏನು ಕಾಣಿಸ್ಲಿಕ್ಕತ್ತದ ನಿಮಗಿದು ವಿಕ್ಟೋರಿಯಾ ಮ್ಯೂಸಿಯಂ ಅಂದ್ರೆ ಒಂದು ಸಣ್ಣದು ಗೋಪುರ ಕಾಣಿಸ್ತದೆ ಅದು. ಇದೇನು ಕಾಣಿಸ್ಲಿಕ್ಕತ್ತಲ್ಲ ನಿಮ್ಗೆ ಅತ್ಯಂತ ದೊಡ್ಡದಾದ ಒಂದು ಹೋಟೆಲ್ ಇದು. ಈ ಹೋಟೆಲ್ ಹೆಸರು ಏನದ I T C Royal Bengal ಅಂತ ಹೇಳಿ. ಭಾಳ ದೊಡ್ಡ ಹೋಟೆಲ್ ಅದ. ಇದು ನೋಡ್ರಿ ಹೋಟೆಲ್ ಹಿಂಗೆ ಮುಂದ್ಗಡೆ ಹಿಂಗೆ ಕಾಣಿಸ್ತದೆ, ಮುಂದೆ ಹಿಂದೆ ಎಲ್ಲ ಕಡೆನೂ ಇಷ್ಟ ಚಂದದಂತಿದು. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಂತ, ಅಂದ್ರೆ ಸೆಲೆಬ್ರಿಟಿಗಳೇನದ ಇಳ್ಕೊಂಥದ್ದು ಇದು. ಅಂದ್ರೆ ಒಂದು ದಿವ್ಸಕ್ಕೆ ಏನದ ಇದು ಇಪ್ಪತ್ತೈದು ಸಾವಿರ, ಅಂದ್ರೆ ನಾರ್ಮಲ್ ರೂಮಿಗೆ ಒಂದು ಇಪ್ಪತ್ತೈದು ಸಾವಿರದಂತ. ಇದು ನೋಡ್ರಿ ಮದುವೆಯಾಗಿ ಮೂರನೇ ದಿವಸದ ಕಾರ್ಯಕ್ರಮ. ಬೆಳಿಗ್ಗೆ ನಾವು ಟಿಫನ್ ಮುಗಿಸ್ಕೊಂಡು ಶಾಪಿಂಗಿಗೆ ಹೋದ್ವಿ. ಇವತ್ತಿನ ಕಾರ್ಯಕ್ರಮ ಏನಿತ್ತಂದ್ರೆ ಬಿದಾಯ, ಅಂದ್ರೆ ಮದುಮಗಳನ್ನ ಗಂಡನ ಮನೆಗೆ ಕಳಿಸೋ ಕಾರ್ಯಕ್ರಮ. ಅಲ್ಲಿ ಭಾಳ ಚಂದ ಮಾಡ್ತಾರೆ. ನಾವಿಲ್ಲಿ ಶಾಪಿಂಗ್ ಬಂದಿರೋದ್ರಿಂದ ಆ ವಿಡಿಯೋ ನನಗೆ ತೊಗೊಳಿಕ್ಕಾಗಲಿಲ್ಲ. ಮತ್ತು ಇಲ್ಲಿ ಅಂಗಡಿ ಒಳಗೆ ಸತ್ಯಕ್ಕೆ ಭಾಳ ಗದ್ದಲಿತ್ತು, ಹಿಂಗಾಗಿ ಅಂಗಡಿ ಒಳಗೆ ಎಲ್ಲ ಸೀರೆನೂ ನಿಮಗೆ ತೋರಿಸ್ಲಿಕ್ಕಾಗಲಿಲ್ಲ. ಇಲ್ಲೇನ ನಾವು ಪ್ಯೂವರ್ ಕಾಟನ್, ಕಲ್ಕತ್ತಾ ಕಾಟನ್ ಅಂತ ಏನಂತಾರೆ ಆ ಸೀರೆ ಎಲ್ಲ ತೊಗೊಂಡ್ವಿ, ಎಲ್ಲರೂ ತೊಗೊಂಡ್ವಿ. ಭಾಳ ಚಂದಿದ್ದು ಮತ್ತು ಅಷ್ಟು ರೇಟುನು ಭಾಳ ಕಡಿಮೆ ಇತ್ತು ಎಲ್ಲಾನು. ಇಲ್ಲೇನದ ನಮಗೆ ಮಧ್ಯಾಹ್ನ ಊಟಕ್ಕೆಲ್ಲಾನು ಏನದ ಅವ್ರ ಸಾಂಪ್ರದಾಯಿಕವಾದ ಬಂಗಾಲಿ ಶೈಲಿದ ಅಡುಗೆ ಮಾಡಿಸಿದ್ರು. ಅಂದ್ರೆ ಕಡ್ಲೆಬ್ಯಾಳಿ ಕೋಸಂಬರಿ ಎಲ್ಲ ಥರದ್ದು ಹಾಕಿ ತರಕಾರಿ ಹಾಕಿ ಪಲ್ಯ ಮಾಡಿಸಿದ್ರು. ಆಮೇಲೆ ಇದೇನದ ಬಾಳೆಕಾಯಿ ಭಜ್ಜಿ ಮಾಡಿಸಿದ್ರು. ಅದು ಅಂತೂ ಡೈಲಿ ಮಾಡಿಸಿದ್ರು. ಭಾಳ ಅಂದ್ರೆ ಭಾಳ ರುಚಿ ಇರ್ತಿದ್ವು. ಮತ್ತು ರಸಗುಲ್ಲ ಇತ್ತು, ಸ್ವೀಟು, ಎಲ್ಲ ಥರದ ಅಡುಗೆನೂ ಮಾಡಿಸಿದ್ರು. ಅನ್ನ ತವಿ ಎಲ್ಲನೂ ಭಾಳ ರುಚಿ ಇತ್ತು. ಮತ್ತು ಬರುವಾಗ ನಮಗೆಲ್ಲರೂ ಏನದ ಅವ್ರು ಹಿಂಗೆ ಗಿಫ್ಟ್ ಕೊಟ್ಟರು. ಅದನ್ನೆಲ್ಲ ತೊಗೊಂಡು ಈಗ ನಾವೇನದ ಮತ್ತು ವಿಮಾನ ನಿಲ್ದಾಣಕ್ಕೆ ಹೊಂಟಿವಿ. ನಮ್ದು ಏನದ ಫ್ಲೈಟು ನಾಲ್ಕು ಐವತ್ತೈದಕ್ಕಿತ್ತು. ಹೀಗಾಗಿ ಎಲ್ಲರೂ ಊಟ ಮಾಡಿ ಬಿಡ್ಲಿಕ್ಕತ್ತೇವೆ ನೋಡ್ರಿ. ಈಗ ಇದೇನದ ವಿಮಾನ ನಿಲ್ದಾಣದ ರೋಡ್ ಅದ ನೋಡ್ರಿ. ಭಾಳ ಚಂದದ ಅಲ್ಲೂ ಎಲ್ಲ ಕಲ್ಕತ್ತಾದೊಳಗೆಲ್ಲ ನೋಡೋವಂಥ ಭಾಳ ಸ್ಥಳಗಳವ. ಈಗ ಬಂತು ನೋಡ್ರಿ, ಏರ್ಪೋರ್ಟ್ ಬಂತು ಕಲ್ಕತ್ತಾದ್ದು. ಇಲ್ಲೆಲ್ಲ ಕಾಣಿಸ್ಲಿಕತ್ತದಲ್ಲ ನಿಮಗೆ ಕಲ್ಕತ್ತಾದ ಏರ್ಪೋರ್ಟ್ ಇದು. ನಾವೆಲ್ಲ ಬಂದು ಇಲ್ಲಿ ನಿಂತ್ಕೊಂಡು, ಮದುಮಕ್ಳು ಇನ್ನೂ ಬಂದಿದ್ದಿಲ್ಲ, ಅವ್ರು ಬರೋವರೆಗೂ ಕಾಯ್ಲಿಕ್ಕೆ ಹತ್ತಿದ್ವಿ. ಅವ್ರು ಬಂದಮೇಲೆ ಎಲ್ಲ ಲಗೇಜ್ ತೊಗೊಂಡು ನಾವು ಟ್ರಾಲಿ ಒಳಗೆ ಒಳಗೆ ಹೋಗ್ಲಿಕ್ಕೆ ನೋಡ್ರಿ. ಈಗ ಇಲ್ಲಿ ಒಳಗೆ ಬಂದು ಕೂತ್ಕೊಂಡ್ಮೇಲೆ ನಮ್ದು ಅನೌನ್ಸ್ ಮಾಡ್ತಾರೆ, ಅಂದ್ರೆ ಫ್ಲೈಟ್ ಇದು ಬ ಎಷ್ಟು ಗಂಟೆ ಟೈಮು ಅದನ್ನೆಲ್ಲ ಹೇಳ್ತಾರೆ. ಆವಾಗ ನಾವು ಒಳಗೆ ಹೋಗೋದಿತ್ತು. ಈಗ ನಮ್ಗೆ ಕ ಹೇಳಿದರು ಹಿಂಗೆ ನಿಮ್ಮ ಫ್ಲೈಟಿಂದ ಟೈಮ್ ಆಯ್ತು ಅಂತ ಹೇಳಿ ಅನೌನ್ಸ್ ಮಾಡಿದ ಮೇಲೆ ನಾವೆಲ್ಲರೂ ಏನದ ಫ್ಲೈಟ್ ಹತ್ತಲಿಕ್ಕೆ ಒಳಗೆ ಹೊಂಟೇವಿ. ಈಗ ನೋಡ್ರಿ, ಎಲ್ಲ ಕಡೆಯೂ ಬೇಕಾದಷ್ಟು ಏನದ ಫ್ಲೈಟ್ ನಿಂತಿದ್ವಿ ಇಲ್ಲೆಲ್ಲ ವಿಮಾನ ನಿಲ್ದಾಣದೊಳಗೆ. ಭಾಳ ಚಂದ ಕಾಣಿಸ್ತಿತ್ತು. ಮತ್ತು ಈಗ ಐದು ಐದು ಗಂಟೆ ಆಗ್ಲಿಕ್ಕೆ ಬಂತು. ಮತ್ತು ಆಗಲೇ ಕತ್ಲ ನಿಮ್ಗೆ ಹೇಳ್ದಂಗೆ ಅಲ್ಲಿ ಭಾಳ ಜಲ್ದಿ ಕತ್ಲಾಗ್ತದೆ. ಇಲ್ಲಿ ಒಳಗೆ ಬಂದಮೇಲೆ ನಮ್ಮ ಸೀಟ್ ನಂಬರ್ ಹೇಳ್ತಾರೆ. ನಾವೆಲ್ಲ ಮತ್ತೆ ಯಥಾಸ್ಥಿತಿ ಏನದ ನಾವು ಮೊದ್ಲಿಗೆ ಹೆಂಗೆ ಕೂತ್ಕೊಂಡಿದ್ವಿ, ಹೋಗೋ ಮುಂದೆ ಹಂಗೆ ಕೂತ್ಕೊಂಡಿದ್ವಿ. ಮತ್ತು ಇವ್ರು ಏನದ ಗಗನ ಸಖಿಯರು ಎಲ್ಲ ನಮಗೆ ತಿಳಿಸ್ಕೊಡ್ತಾರಂದ್ರೆ ನಮಗೇನಾದರೂ ಉಸಿರುಗಟ್ದಂಗೆ ಆತು ಅಂದ್ರೆ ಎಲ್ಲ ಹಿಂಗೆ ಆಕ್ಸಿಜನ್ ಹಾಕ್ಕೊಳ್ಳೋದು, ಜಾಕೆಟ್ ಹಾಕ್ಕೊಳ್ಳೋದು, ಬೆಲ್ಟ್ ಹಾಕ್ಕೊಳ್ಳೋದು, ಅದನ್ನೆಲ್ಲ ಏನಾದ್ರು ನಮ್ಗೆ ಹೇಳ್ಕೊಡ್ತಾರೆ. ಈಗ ನಮ್ದು ಏನದ ವಿಮಾನ ಮ್ಯಾಲೆ ಹಾರ್ಲಿಕ್ಕೆ ಹತ್ತದ ನೋಡ್ರಿ. ಅಂದ್ರೆ ಕಲ್ಕತ್ತಾದಿಂದ ನಾವು ಬೆಂಗಳೂರು ಕಡೆ ಹೊಂಟೇವಿ. ಇಲ್ಲಿ ನೋಡ್ರಿ ವಿಮಾನ ಹೆಂಗದ ಆಕಾಶದೊಳಗೆ ಹೊಂಟಾಗ ಹತ್ತಿ ಒಳಗೆ ಹೊಂಟಂಗೆ ಅನಿಸ್ತದೆ. ಭಾಳ ಅಂದ್ರೆ ಭಾಳ ಚಂದ ಕಾಣಿಸ್ಲಿಕತ್ತಿತ್ತು. ಇದು ನೋಡ್ರಿ ಎಷ್ಟು ಚಂದ ಕಾಣಿಸ್ಲಿಕತ್ತದ. ಇಲ್ಲೇನದ ಫ್ಲೈಟ್ನೊಳಗೆ ನಮಗೆ ಮತ್ತು ಬಿಸಿನೀರು, ಚಹಾ, ಕಾಫಿ ಎಲ್ಲಾನು ಏನದ ಕೇಳಲಿಕತ್ತಾರ ಎಲ್ಲಾನು. ಇಲ್ಲೇನದ ಏಳು ಗಂಟೆಗೆ ನಾವು ಬೆಂಗಳೂರು ಎಂಟ್ರಿ ಆದ್ವಿ. ಬೆಂಗಳೂರು ಸಿಟಿ ಕಾಣಿಸ್ತದೆ ನೋಡ್ರಿ. ಬೆಂಗಳೂರು ನಗರ ಎಷ್ಟೊಂದು ಚಂದ ಕಾಣಿಸ್ತದೆ ಲೈಟಿನ ಬೆಳಕಿನೊಳಗೆ. ಇಲ್ಲಿ ಏಳು ಹದಿನೈದಕ್ಕೆ ಏನದ ನಮ್ಮದು ಫ್ಲೈಟ್ ಲ್ಯಾಂಡ್ ಆತು ನೋಡ್ರಿ ಬೆಂಗಳೂರೊಳಗೆ. ಇದೆಲ್ಲ ಏನದ ಬೆಂಗಳೂರು ಏರ್ಪೋರ್ಟು. ಎಷ್ಟೊಂದು ವಿಮಾನ ನಿಂತಾವ, ಭಾಳ ಚಂದ ಕಾಣಿಸ್ಲಿಕತ್ತಿತ್ತು ನೋಡಲಿಕ್ಕೆ. ನಾವೇನದ ನಮ್ಮ ಲಗೇಜ್ ಎಲ್ಲ ತೊಗೊಂಡು ಈ ಸಲ ಏನದ ಹಿಂಗೆ ಹೊರಗಡೆ ನಿಂತ್ಕೊಂತು ವಿಮಾನ, ಅಂದ್ರೆ ಅಗದಿ ಬೈಲೊಳಗೆ. ಇಲ್ಲಿಂದ ನಮಗೇನದ ಒಂದು ಬಸ್ ಇರ್ತದೆ. ಆ ಬಸ್ನೊಳಗೆ ನಾವೇನದ ಏರ್ಪೋರ್ಟ್ ಹೊರಗೆ ಹೋಗಲಿಕ್ಕೆ ಬಸ್ ಬಸ್ ಮಾಡಿದ್ರು. ಆ ಬಸ್ನೊಳಗೆ ಹೊಂಟೇವಿ. ಈಗ ಇಲ್ಲೆಲ್ಲರೂ ಇಳಿಲಿಕತ್ತೇವಿ ಬ್ಯಾಗ್ ತೊಗೊಂಡು.
ಇಲ್ಲೇನದ ಮದುಮಗಳನ್ನ ಕರ್ಕೊಂಡು ನಾವು ಬೆಂಗಳೂರಿಗೆ ಬಂದ್ವಿ. ಇಲ್ಲಿ ಬಂದಮೇಲೆ ನಮಗೆ ಬಸ್ ರೆಡಿ ಇರ್ತದೆ. ಅಂದರೆ ಹೊರಗಡೆ ಹೋಗ್ಲಿಕ್ಕೆ, ಏರ್ಪೋರ್ಟಿಂದ ಹೊರಗೆ ಹೋಗಲಿಕ್ಕೆ ಬಸ್ ರೆಡಿ ಇರ್ತದೆ. ಇದೆ ನೋಡ್ರಿ ಬಸ್. ಇಲ್ಲೇನದ ನಾವು ಯಾರು ಎಷ್ಟು ಮಂದಿ ಇರ್ತೀವಿ ಆ ಫ್ಲೈಟ್ನೊಳಗೆ ಅವ್ರನ್ನೆಲ್ಲ ಏನದ ಈ ಬಸ್ನೊಳಗೆ ಹತ್ತಿಸ್ಕೊಂಡು ನಮಗೆ ಏರ್ಪೋರ್ಟ್ ಹೊರಗೆ ಬಿಡ್ತಾರೆ ಅವರು. ಅಲ್ಲಿಂದ ನಾವೇನದ ಟ್ಯಾಕ್ಸಿ ಮಾಡಿಕೊಂಡು ಮನೆಗೆ ಹೋಗೋದಿರ್ತದೆ. ಈಗ ನೋಡಿರಿ, ಇಲ್ಲೆಲ್ಲರೂ ಏನದ ನಾವು ಬಸ್ನೊಳಗೆ ಹತ್ತಿ ಹೊಂಟೇವಿ. ಈಗ ಇಲ್ಲಿ ಹೊರಗೆ ಬಂದಮೇಲೆ ನಮ್ಮದು ಮತ್ತೇನೆಲ್ಲ ಲಗೇಜ್ ಬರ್ತಾವೆ. ಹಿಂಗೆ ನಮ್ಮ ನಮ್ಮ ಲಗೇಜ್ ನಾವು ತೊಗೊಂಡು ಏನದ ಟ್ರಾಲಿ ಒಳಗೆ ಇಟ್ಕೊಂಡು ಹೊರಗೆ ಬಂದಮೇಲೆ ಮತ್ತೆ ಟ್ಯಾಕ್ಸಿ ಬುಕ್ ಮಾಡ್ಬೇಕಾಗ್ತದೆ. ಅದಕ್ಕೂ ಸಿಕ್ಕಾಪಟ್ಟೆ ಪಾಳೆ ಇರ್ತದಲ್ಲೇ ಹೊರಗೆ ಏನದ ಏರ್ಪೋರ್ಟ್ನೊಳಗೆ. ಆದ್ರೆ ಬೆಂಗಳೂರು ಏರ್ಪೋರ್ಟ್ ಅಂತೂ ಸಿಕ್ಕಾಪಟ್ಟೆ ರಶ್ ಇರ್ತದೆ. ಮತ್ತು ಅಲ್ಲಿ ಮ್ಯೂಸಿಯಮ್ಮು ಅದು ಭಾಳ ಚಂದವ ನೋಡ್ಲಿಕ್ಕೆ ಇಲ್ಲಿ ಏರ್ಪೋರ್ಟ್ನೊಳಗೆ. ಅವತ್ತೇನದ ಅಲ್ಲಿ ಒಂದು ಕಡೆ ಮ್ಯೂಸಿಕಲ್ ಅಂದ್ರೆ ಮ್ಯೂಸಿಕಲ್ ಪಾರ್ಟಿ ಇತ್ತು. ಅವ್ರು ಎಷ್ಟು ಚಂದ ಹಾಡ್ಲಿಕ್ಕತ್ತಿದ್ರು. ಅದನ್ನು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಿದ್ವಿ ನಾವು. ಯಾಕಂದರೆ ಟ್ಯಾಕ್ಸಿಗೆ ಬುಕ್ ಮಾಡಿದ್ರೆ ಎಷ್ಟೊತ್ತಾದರೂ ಬರಲಿಲ್ಲ ನಮಗೆ, ಭಾಳ ರಶ್ ಇರೋದ್ರಿಂದ. ಅದನ್ನೆಲ್ಲ ನೋಡಿಕೊಂಡು ಆಮೇಲೆ ನಮ್ಮ ಟ್ಯಾಕ್ಸಿ ಬಂದಮೇಲೆ ನಾವು ಹತ್ಕೊಂಡು ಏನದ ಮನೆಗೆ ಬಂದ್ವಿ. ನೋಡಿದ್ರೆಲ್ಲ ನಾವು ಕಲ್ಕತ್ತಾದಿಂದ ಕರ್ನಾಟಕಕ್ಕೆ ಬಂದದ್ದು ಮತ್ತು ಅಲ್ಲಿ ಏನೇನು ಸ್ಥಳ ನೋಡಿದ್ದು ಎಲ್ಲನೂ ಈ ವಿಡಿಯೋದೊಳಗೆ ತೋರಿಸೀನಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗ್ಯದ ಅಂದ್ಕೊಂಡಿನಿ. ಮುಂದಿನ ವಿಡಿಯೋದೊಳಗೆ ಏನದ ನಾವು ರಿಸೆಪ್ಷನ್ ಹೆಂಗೆ ಮಾಡಿದ್ವಿ ಗಂಡಿನ ಮನೆ ಕಡೆಯೊಳಗೆ ಅನ್ಬೋದನ್ನು ನಾ ಮುಂದಿನ ವಿಡಿಯೋದೊಳಗೆ ತೋರಿಸ್ತೀನಿ ಅಂತ. ಮತ್ತೊಂದು ವಿಡಿಯೋದೊಳಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.